ಚಳಿಗಾಲ ಬಂತು ಅಂದರೆ moole novu ಹೆಚ್ಚಾಗುತ್ತೆ, ಜೊತೆಗೇ ನಮಗೆ ವಿಪರೀತ ಟಯರ್ಡ್ ಅನಿಸುತ್ತೆ, ಸುಸ್ತು ಅನಿಸುತ್ತೆ, ಅಜೀರ್ಣ ಆಗ್ತಾ ಇರತ್ತೆ, ತುಂಬ ಕೆಮ್ಮು, ಕಫ, ಶೀತ, ನೆಗಡಿ ಈ ರೀತಿ ಆಗುತ್ತೆ. ಚರ್ಮ ಎಲ್ಲ ತುಂಬಾ ಒಣಗಲಿಕ್ಕೆ ಶುರುವಾಗುತ್ತೆ. ಕೆಲವೊಬ್ಬರಿಗಂತೂ ವಿಪರೀತವಾಗಿ moole novu, ಜಾಯಿಂಟ್ ನೋವು, ಜೊತೆಗೆ ಮಸಲ್ಸ್ ಪೇಯ್ನ್ ಕೂಡ ಹೆಚ್ಚಾಗುತ್ತೆ. ಒಳಜ್ವರ ಬಂದಂಗೆ ಅನಿಸ್ತಾ ಇರುತ್ತೆ, ಸುಸ್ತು, ಆಯಾಸ, ಬಾಡಿನಲ್ಲಿ ಎನರ್ಜಿನೇ ಇಲ್ಲೇನೋ ಅನ್ನೋ ರೀತಿ ಆಗ್ತಾ ಇರುತ್ತೆ. ಅದರ ಜೊತೆಗೇ ತುಂಬ ಮುಖ ಎಲ್ಲ, ಸ್ಕಿನ್ನೆಲ್ಲ ಡ್ರೈ ಆಗ್ತಾ ಇರುತ್ತೆ, ಕೈ ಕಾಲು ಡ್ರೈ ಆಗ್ತಾ ಇರುತ್ತೆ, ಚರ್ಮ ಒಣಗ್ತಾ ಇರುತ್ತೆ, ಜೊತೆಗೆ ತುಂಬ ಟಯರ್ಡ್ ಆಗ್ತಾ ಇರ್ತೀವಿ, ಅಜೀರ್ಣ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇರುತ್ತೆ, ತುಂಬ ಸುಸ್ತು, ಆಯಾಸ, ನಿದ್ರಾಹೀನತೆ ಇದೆಲ್ಲ ಕೂಡ ಆಗ್ತಾ ಇರತ್ತೆ. ಸೂಪರಾಗಿರುವಂಥ ಒಂದು ಮನೆಮದ್ದನ್ನು ತೊಗೊಂಡು ಬಂದಿದ್ದೀನಿ. ಪ್ರತಿದಿನ 1 ಚಮಚದಷ್ಟು ನಾವು ತೊಗೊಂಡ್ರೆ ಸಾಕು, ಇದೆಲ್ಲದಕ್ಕೂ ಕೂಡ ಗುಡ್ ಬೈ ಹೇಳ್ಬೋದು. ಒಂದೊಳ್ಳೆ ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಅದರಲ್ಲೂ ಈ ಒಂದು ಚಳಿಗಾಲದಲ್ಲಿ ಯಾವ ರೀತಿ ಮಾಡ್ಕೊಳ್ಳೋದು, ಯಾವ ರೀತಿ ಸೇವನೆ ಮಾಡೋದು ಅಂತೇಳಿ ನೋಡ್ಕೊಳ್ಳೋಣ. ಮೊದಲನೇದಾಗಿ ನಾನಿಲ್ಲಿ ಫ್ಲಾಕ್ಸೀಡ್ ತೊಗೊಂಡಿದ್ದೀನಿ, ಅಗಸೆ ಬೀಜ ಅಂತ ಹೇಳಿ ಕರೀತಾರೆ. ಇದರ ಸೇವನೆ ಅಂತೂ ತುಂಬ ಅಂದರೆ ತುಂಬಾ ಹೆಲ್ಪ್ ಆಗುತ್ತೆ, ನಮ್ಮ ದೇಹಕ್ಕೆ ಒಂದೊಳ್ಳೆ ಎನರ್ಜಿ ಅನ್ನೋವಂಥದ್ದು ನೀಡುತ್ತೆ. ಜೊತೆಗೆ ತುಂಬ ಸುಸ್ತು, ಆಯಾಸ ಏನಾದರೂ ಆಗ್ತಾಯಿದ್ರೆ ಅದನ್ನೆಲ್ಲ ಕಡಿಮೆ ಮಾಡ್ಕೊಳ್ಳೋದಕ್ಕೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಇದರಲ್ಲಿ ಒಮೆಗಾ 3 ಫ್ಯಾಟಿ ಆ್ಯಸಿಡ್ಸ್ ಇರುತ್ತೆ, ಜೊತೆಗೆ ಫೈಬರ್ ಕೂಡ ಇರುತ್ತೆ. ಇದೆಲ್ಲ ನಮ್ಮ ಜಾಯಿಂಟ್ ಪೇನನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ನಮ್ಮ ಮೂಳೆಗಳಲ್ಲಿ ಗ್ರೀಸನ್ನು ಹೆಚ್ಚಿಸಲಿಕ್ಕೆ ಈ ಒಂದು ಫ್ಲಾಕ್ಸೀಡು ತುಂಬಾ ಹೆಲ್ಪ್ ಆಗುತ್ತೆ. ಜೊತೆಗೆ ನಮ್ಮ ಬಾಡಿಯನ್ನು ಒಳಗಡೆಯಿಂದ ಬಿಸಿಯಾಗಿ ಇಡಲಿಕ್ಕೆ ಈ ಒಂದು ಚಳಿಗಾಲದಲ್ಲಿ ಇದು ತುಂಬಾ ಹೆಲ್ಪ್ ಮಾಡುತ್ತೆ. ನಂತರ ನಾನಿಲ್ಲಿ ಕುಂಬಳಕಾಯಿ ಬೀಜ ಅಥವಾ ಇದನ್ನು ಪಂಪ್ಕಿನ್ ಸೀಡ್ ಅಂತೇಳಿ ಕರಿತೀವಿ, ಇದನ್ನು ತೊಗೊಂಡಿದ್ದೀನಿ. ಇದರಲ್ಲಿ ನಮಗೆ ತುಂಬ ಹೇರಳವಾಗಿ ಜಿಂಕ್ ಸಿಗ್ತಾ ಹೋಗುತ್ತೆ, ಮೆಗ್ನೀಷಿಯಮ್ ಇದರಲ್ಲಿ ಹೆಚ್ಚಾಗಿರುತ್ತೆ. ಇದು ದೇಹಕ್ಕೆ ಶಕ್ತಿಯನ್ನು ನೀಡುವಂಥ ಕೆಲಸವನ್ನು ಮಾಡ್ತಾ ಹೋಗುತ್ತೆ. ಜೊತೆಗೆ ನಮ್ಮ ದೇಹದಲ್ಲಿ ಒಂದು ಒಳ್ಳೆ ಎನರ್ಜಿಯನ್ನು ನೀಡಲಿಕ್ಕೆ ಹೆಲ್ಪ್ ಆಗುತ್ತೆ. ನಂತರ ನಾನಿಲ್ಲಿ ಬಿಳಿ ಎಳ್ಳನ್ನು ತೊಗೊಂಡಿದ್ದೀನಿ. ಇದರಲ್ಲಿ ತುಂಬ ಹೆಚ್ಚಿನ ಅಂಶ ಕ್ಯಾಲ್ಶಿಯಂ ಇರುತ್ತೆ. ಮೂಳೆಗಳ ನೋವನ್ನು ಕಡಿಮೆ ಮಾಡಿ ಮೂಳೆಗಳಿಗೆ ಶಕ್ತಿಯನ್ನು ನೀಡುತ್ತೆ. ಜೊತೆಗೆ ಹೆಲ್ತಿ fat ಕೂಡ ಇದರಲ್ಲಿ ಇರೋದ್ರಿಂದ ಇದು ನಮ್ಮ ದೇಹಕ್ಕೆ ಶಕ್ತಿ ನೀಡೋದ್ರ ಜೊತೆಗೆ ನಮ್ಮ ಚರ್ಮ ಏನು ಒಣಗ್ತಾ ಇರುತ್ತೆ ಅದನ್ನು ಕಡಿಮೆ ಮಾಡಿ ಒಂದು ಒಳ್ಳೆಯ ಒಂದು ಆಯಿಲ್ ಅಂಶವನ್ನು ನಮ್ಮ ಸ್ಕಿನ್ನಿಗೆ ನೀಡೋದ್ರಿಂದ ಒಳ್ಳೆ ಗ್ಲೋ ಬರುತ್ತೆ, ಒಂದೊಳ್ಳೆ ಶೈನಿಂಗ್ ಕೂಡ ಹೆಚ್ಚಾಗುತ್ತೆ. ಆ ಒಂದು ಏನು ಡ್ರೈ ಆಗ್ತಾ ಇರುತ್ತೆ ಅದು ಸಹಿತವಾಗಿ ಕಡಿಮೆ ಆಗುತ್ತೆ ಈ ಒಂದು ಎಳ್ಳಿನ ಸೇವನೆಯಿಂದ. ನಂತರ ಮೂಳೆಗಳಿಗೆ ಇದು ಶಕ್ತಿಯನ್ನು ನೀಡುತ್ತೆ, ಜಾಯಿಂಟ್ ಪೇನನ್ನು ಕಡಿಮೆ ಮಾಡುತ್ತೆ, ಶರೀರವನ್ನು ಬಿಸಿಯಾಗಿ ಇಡುವಂಥ ಕೆಲಸವನ್ನು ಕೂಡ ಇದು ಮಾಡ್ತಾ ಹೋಗುತ್ತೆ. ನಂತರ ನಾನಿಲ್ಲಿ ಅರ್ಶಿಣದ ಕೊಂಬನ್ನು ತೊಗೊಂಡಿದ್ದೀನಿ. ನೀವು ಬೇಕಿತ್ತು ಅಂದರೆ ಅರ್ಶಿಣದ ಪೌಡ್ರು ಕೂಡ ತೊಗೊಳ್ಬೋದು. ಇದು ನಮ್ಮ ದೇಹದಲ್ಲಿ ಒಂದೊಳ್ಳೆ ಬಿಸಿಯನ್ನು ಹೆಚ್ಚು ಮಾಡ್ತಾ ಹೋಗುತ್ತೆ, ಜೊತೆಗೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ, ಯಾವುದೇ ರೀತಿಯ ಒಂದು ಇನ್ಫೆಕ್ಷನ್ ದೇಹದಲ್ಲಿ ಆಗದಂತೆ ತಡೆಗಟ್ಟುತ್ತೆ.
ಆನಂತರ ನಾನಿಲ್ಲಿ ಕಾಳು ಮೆಣಸನ್ನು ತೊಗೊಂಡಿದ್ದೀನಿ, ಇದು ಜೀರ್ಣಕ್ರಿಯೆಯನ್ನು ಹೆಚ್ಚಿಸುತ್ತೆ ಅಂತಲೇ ಹೇಳ್ಬೋದು. ನಂತರ ಏಲಕ್ಕಿ ತೊಗೊಂಡಿದ್ದೀನಿ, ಇದು ಸಹಿತ ಅಷ್ಟೇ ಜೀರ್ಣಕ್ರಿಯೆಯನ್ನು ವೃದ್ಧಿ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಒಂದು ಒಳ್ಳೆ ಪರಿಮಳವನ್ನು ನಮ್ಮ ಈ ಒಂದು ಡ್ರಿಂಕಿಗೆ ನೀಡಲಿಕ್ಕೆ ಹೆಲ್ಪ್ ಆಗುತ್ತೆ. ನಾವೇನು ಈ ಒಂದು ಪೌಡರನ್ನು ರೆಡಿ ಮಾಡ್ಕೊಳ್ತಾ ಇದ್ದೀವಿ ಅದು ಒಂದು ಒಳ್ಳೆ ಘಮ ಹೆಚ್ಚಾಗಿರುತ್ತೆ. ಜೊತೆಗೆ ದೇಹದಲ್ಲಿ ಜೀರ್ಣಕ್ರಿಯೆ ಅನ್ನುವಂಥದ್ದು ವೃದ್ಧಿ ಆಗಲಿಕ್ಕೂ ಕೂಡ ಏಲಕ್ಕಿ ತುಂಬಾ ಹೆಲ್ಪ್ ಮಾಡುತ್ತೆ. ನಾವೇನು ತೊಗೊಂಡಿದ್ದೀವಿ ಎಲ್ಲ ಪದಾರ್ಥಗಳನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ಬೇಕು. ಹಾಗಾಗಿ ಒಂದು ಪ್ಯಾನನ್ನು ಬಿಸಿಗೆ ಇಟ್ಕೊಂಡಿದ್ದೀನಿ. ಅದರಲ್ಲಿ ಒಂದು 2 ಟೀ ಸ್ಪೂನ್ ಆಗುವಷ್ಟು ಕುಂಬಳಕಾಯಿ ಬೀಜ ಅಥವಾ ಪಂಪ್ಕಿನ್ ಸೀಡ್ಸ್ ಏನಿತ್ತು ಅದನ್ನು ಒಂದು 2 ಟೀ ಸ್ಪೂನಷ್ಟು ಹಾಕ್ಕೊಂಡು ಮೊದಲು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಬಿಸಿ ಆಗಲಿಕ್ಕೆ ಸಮಯ ತೊಗೊಳುತ್ತೆ. ಹಾಗಾಗಿ ಇದನ್ನು ಮೊದಲು ಹಾಕ್ಕೊಂಡು ನಾವು ಮೊದಲು ಒಂದು ಮುಕ್ಕಾಲು ಭಾಗದಷ್ಟು ಇದನ್ನು ಹುರ್ಕೊಳ್ಬೇಕು. ಸ್ವಲ್ಪ ಇದು ಬಿಸಿ ಆಗಬೇಕಾಗತ್ತೆ. ನೋಡಿ, ಈ ರೀತಿ ಸ್ವಲ್ಪ ಕಲರ್ ಚೇಂಜ್ ಆಗಿದೆ ಅನ್ನುವಂಥ ಸಮಯದಲ್ಲಿ ನಾವು ತೊಗೊಂಡಿರೋವಂಥ ಈ ಒಂದು ಫ್ಲಾಕ್ಸ್ ಸೀಡ್ ಏನಿತ್ತು ಅದನ್ನು ಒಂದು 4 ಟೀ ಸ್ಪೂನಷ್ಟು ಹಾಕ್ಕೊಳ್ಬೇಕು. ನೋಡಿ, 4 ಟೀ ಸ್ಪೂನ್ ಆಗುವಷ್ಟು ನಾವಿಲ್ಲಿ ಫ್ಲಾಕ್ಸ್ ಸೀಡನ್ನು ಹಾಕ್ಕೊಳ್ಬೇಕು. 2 ಟೀ ಸ್ಪೂನಷ್ಟು ನಾವು ಈ ಒಂದು ಪಂಪ್ಕಿನ್ ಸೀಡು ಮತ್ತು ಒಂದು 2 ಟೀ ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳನ್ನು ಹಾಕ್ಕೊಳ್ಬೇಕು. ಇದಷ್ಟನ್ನು ನಾವು ಹುರ್ಕೊಳ್ಬೇಕು. ಪಂಪ್ಕಿನ್ ಸೀಡು ಮೊದಲೇ ಚೆನ್ನಾಗಿ ಹುರಿದಿದೆ. ಇನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಮತ್ತೆ 1 ನಿಮಿಷದಷ್ಟು ನಾವು ಇದನ್ನು ಬಿಸಿ ಮಾಡ್ಕೊಂಡ್ಬಿಟ್ರೆ ಚೆನ್ನಾಗಿ ಹುರಿದ್ಬಿಡತ್ತೆ. ಈ ಒಂದು ಬಿಳಿ ಎಳ್ಳಾಗಿರ್ಬೋದು ಅಥವಾ ಫ್ಲಾಕ್ಸ್ ಸೀಡು ತುಂಬ ಬೇಗ ಹುರಿಯುತ್ತೆ, ಪಟ ಪಟ ಅಂತೇಳಿ ಸಿಡಿಯುತ್ತೆ. ಹಾಗಾಗಿ ಲೋ ಫ್ಲೇಮಲ್ಲೇ ಚೆನ್ನಾಗಿ ಇದು ಒಂದು ಒಳ್ಳೆ ಬಣ್ಣ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಹುರ್ಕೊಳ್ಬೇಕಾಗತ್ತೆ. ನೋಡಿ, ಇದಾಗಿದೆ. ಈಗ ಇದನ್ನು ಒಂದು ಪ್ಲೇಟಿಗೆ ನಾನಿಲ್ಲಿ ಹಾಕಿಟ್ಕೊಂಡಿದ್ದೀನಿ. ಇನ್ನು ಇದಕ್ಕೆ ನಾನಿಲ್ಲಿ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಅರ್ಶಿನದ ಕೊಂಬೇನಿತ್ತು ಅದನ್ನು ಈ ರೀತಿ ಸ್ವಲ್ಪ ಕುಟ್ಟಿ ತರಿ ತರಿಯಾಗಿ ಪುಡಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಒಂದು 4 ಏಲಕ್ಕಿನ ಇದರೊಟ್ಟಿಗೆ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಕಾಳು ಮೆಣಸನ್ನು ಸೇರಿಸ್ಕೊಳ್ಬೇಕು. ಅಂದರೆ ಒಂದು 8ರಿಂದ 10, ಅದಕ್ಕಿಂತ ಜಾಸ್ತಿ ಬೇಕಾಗೋದಿಲ್ಲ. 4 ಏಲಕ್ಕಿ ತೊಗೊಂಡಿದ್ದೀನಿ, ಒಂದು 8ರಿಂದ 10 ಈ ಒಂದು ಕಾಳು ಮೆಣಸು, ಒಂದು 1/4 ಟೀ ಸ್ಪೂನ್ ಆಗುವಷ್ಟು ನಾವಿಲ್ಲಿ ಈ ಒಂದು ಅರಿಶಿಣದ ಪೌಡರನ್ನು ಸೇರಿಸ್ಕೊಳ್ಬೇಕು. ಅಥವಾ ಈ ಒಂದು ಅರಿಶಿಣದ ಕೊಂಬೇನಿತ್ತು ಒಂದು 1/4 ಟೀ ಸ್ಪೂನಷ್ಟು. ನಂತರ ಒಂದು 2ರಿಂದ 3 ಟೀ ಸ್ಪೂನ್ ಆಗುವಷ್ಟು ಬೆಲ್ಲವನ್ನು ಕೂಡ ನಾನಿಲ್ಲಿ ಕುಟ್ಟಿ ಪುಡಿ ಮಾಡಿ ಅದರದ್ದು ಕೂಡ ಪೌಡರ್ ತೊಗೊಂಡಿದ್ದೀನಿ. ಅಂದರೆ ತುಂಬ ನೈಸಾಗಿ ಏನಲ್ಲ, ಹಾಗೆಯೇ ತರಿ ತರಿಯಾಗಿ ಕುಟ್ಟಿ ಇಟ್ಕೊಂಡಿದ್ದೀನಿ. ಇನ್ನು ಕೊನೆಯಲ್ಲಿ ನಾನಿಲ್ಲಿ ಒಣಶುಂಠಿ ಪೌಡರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅಥವಾ ಒಣಶುಂಠಿ ಇದೆ ಅಂದರೆ ಅದನ್ನು ಕೂಡ ನೀವು ಒಂದು ಚಿಕ್ಕ ತುಂಡಾಗುವಷ್ಟು ಹಾಕ್ಕೊಳ್ಬೋದು. ಇಲ್ಲ ಅಂದರೆ ಪೌಡರ್ ಇದೆ ಅಂದರೆ ಒಂದು 1/4 ಟೀ ಸ್ಪೂನಷ್ಟು ಹಾಕ್ಕೊಳ್ಳಿ. ಒಣಶುಂಠಿ ಹಾಕ್ಕೊಳ್ಳೋದ್ರಿಂದ ದೇಹದಲ್ಲಿ ಒಂದು ಒಳ್ಳೆಯ ಒಂದು ಬಿಸಿಯನ್ನು, ದೇಹವನ್ನು ಬೆಚ್ಚಗೆ ಇರಿಸಲಿಕ್ಕೆ ಹೆಲ್ಪ್ ಆಗುತ್ತೆ ಈ ಒಂದು ಚಳಿಗಾಲದಲ್ಲಿ. ಜೊತೆಗೆ ಜೀರ್ಣಕ್ರಿಯೆ ಹೆಚ್ಚಾಗುತ್ತೆ. ಇನ್ನು ಮುಖ್ಯವಾಗಿ ಮೂಳೆಗಳಿಗೆ ಶಕ್ತಿಯನ್ನು ನೀಡುತ್ತೆ. ಮೂಳೆಗಳ ನೋವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಮೂಳೆಗಳಲ್ಲಿ ಬರುವಂತಹ ಒಂದು ಜಾಯಿಂಟ್ ಪೇಯ್ನ್ ಆಗಿರ್ಬೋದು ಅಥವಾ ಮಸಲ್ಸ್ ಪೇಯ್ನ್ ಏನು ಬರ್ತಾ ಇರುತ್ತೆ ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಇದಷ್ಟನ್ನು ಹಾಕಿಬಿಟ್ಟು ನಾವು ಇದನ್ನು ಒಂದೊಳ್ಳೆ ಪೌಡರ್ ರೀತಿ ನಾವು ಇದನ್ನು ಪುಡಿ ಮಾಡಿ ಇಟ್ಕೊಳ್ಬೇಕಾಗತ್ತೆ. ಈ ರೀತಿ ಮಾಡಿಟ್ಕೊಂಡಿರುವಂಥ ಪೌಡರನ್ನು ನೀವು ಒಂದು ವಾರಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಬೋದು, ಅಥವಾ ಪ್ರತಿದಿನ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಹಾಗಾಗಿ ಒಂದು ವಾರಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಮಾಡ್ಕೊಳ್ಳಿ, ಅದಕ್ಕಿಂತ ಜಾಸ್ತಿ ಬೇಡ. ಯಾಕಂದರೆ ಇದರ ಒಂದು ಆ ಪವರ್ ಅನ್ನುವಂಥದ್ದು ಕಡಿಮೆ ಆಗುತ್ತೆ. ಹಾಗಾಗಿ ಒಂದು ವಾರಕ್ಕೆ ಆಗೋಷ್ಟು ಮಾಡಿಕೊಂಡು ಪ್ರತಿದಿನ ಬಳಸ್ಕೊಳ್ಳಿ. ಒಂದು ವಾರ ಆದಮೇಲೆ ಮತ್ತೆ ಇದನ್ನು ಫ್ರೆಶ್ ಆಗಿ ಮಾಡ್ಕೊಳ್ಳಿ. 100% ಆಗಿ ಒಳ್ಳೆಯ ರಿಸಲ್ಟ್ ಅಂತೂ ಇದರಿಂದ ಸಿಕ್ಕೇ ಸಿಗುತ್ತೆ. ಇನ್ನು ಇದನ್ನು ಯಾವ ರೀತಿ ನಾವು ಸೇವನೆ ಮಾಡಬೇಕಪ್ಪ ಅಂದರೆ, ಒಂದು ಗ್ಲಾಸ್ ಬಿಸಿಯಾಗಿರುವಂಥ ಹಾಲು ತೊಗೊಳ್ಬೇಕು. ಆ ಒಂದು ಹಾಲಿಗೆ ನಾವೇನು ಈ ಒಂದು ಪೌಡರ್ ಮಾಡ್ಕೊಂಡಿದ್ವಲ್ಲ, ಒಬ್ಬರಿಗೆ ಒಂದು ಗ್ಲಾಸ್ ಹಾಲಿಗೆ 1 ಟೀ ಸ್ಪೂನ್ ಆದರೆ ಸಾಕಾಗತ್ತೆ. ಈ ಒಂದು ಪೌಡರನ್ನು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಚೆನ್ನಾಗಿ ಕಲಿಸ್ಕೊಳ್ಳಿ ಹಾಲನ್ನು. ಈ ಒಂದು ಮಿಕ್ಸ್ ಆಗಿರೋಂಥ ಒಂದು ಡ್ರಿಂಕ್ ಏನಿರುತ್ತೆ ಇದನ್ನು ನೀವು ಬೆಳಗ್ಗೆ ಊಟದ ತಿಂಡಿಯ ನಂತರ ನೀವು ತೊಗೊಳ್ಬೋದು. ಇಲ್ಲ ಬೆಳಗಿನ ಸಮಯದಲ್ಲಿ ಆಗೋದಿಲ್ಲ ನಮಗೆ ಅಂತಂದರೆ ನೀವು ರಾತ್ರಿ ಇನ್ನೇನು ಊಟ ಎಲ್ಲ ಆಗಿದೆ ಮಲಗೋದಕ್ಕೆ ಒಂದು ಅರ್ಧ ಗಂಟೆಗಳ ಮೊದಲು ಕೂಡ ಈ ಒಂದು ಹಾಲನ್ನು ಪ್ರತಿದಿನ ಕುಡಿತಾ, ಬೆಳಗ್ಗೆ ಅಥವಾ ರಾತ್ರಿ ಯಾವ ಸಮಯದಲ್ಲಾದರೂ ಕುಡಿಬೋದು. ಪ್ರತಿದಿನ ಕುಡಿತಾ ಬರೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಒಳ್ಳೆ ಚೇಂಜಸ್ಸು ಗೊತ್ತಾಗ್ತಾ ಹೋಗುತ್ತೆ. ಮೊಜಲ್ಸ್ ನೋವು ಆಗಿರ್ಬೋದು, ಜಾಯಿಂಟ್ ಪೇಯ್ನ್ ಆಗಿರ್ಬೋದು, ಅಥವಾ ಮಂಡಿಗಳಲ್ಲಿ ನೋವು, ಮಂಡಿಗಳಲ್ಲಿ ಊತ, ನರಗಳಲ್ಲಿ ನೋವು, ನರಗಳ ಊತ ಕಡಿಮೆ ಆಗುತ್ತೆ. ಜೊತೆಗೆ ಚರ್ಮ ತುಂಬ ಡ್ರೈ ಆಗ್ತಾ ಇರುತ್ತೆ, ಅದು ಕಡಿಮೆ ಆಗುತ್ತೆ. ಅಜೀರ್ಣ ಕಡಿಮೆ ಆಗ್ತಾ ಹೋಗುತ್ತೆ. ಸುಸ್ತು, ಆಯಾಸ, ನಿದ್ರಾಹೀನತೆ ಎಲ್ಲವನ್ನೂ ಕೂಡ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಅಜೀರ್ಣ ಆಗ್ತಾಯಿತ್ತು, ಸರಿಯಾಗಿ ಊಟ ಸೇರ್ತಾ ಇಲ್ಲ ಅಂದರೆ ಅದು ಕೂಡ ಕಡಿಮೆ ಆಗುತ್ತೆ, ಸುಸ್ತು ಕಡಿಮೆ ಆಗ್ತಾ ಹೋಗುತ್ತೆ. ಜೊತೆಗೆ ಒಂದೊಳ್ಳೆ ಎನರ್ಜಿ ಅನ್ನುವಂಥದ್ದು ದೇಹದಲ್ಲಿ ವೃದ್ಧಿ ಆಗಲಿಕ್ಕೆ ಇವತ್ತಿನ ಈ ಒಂದು ಲೋಟ ಹಾಲು ನಿಮಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಜೊತೆಗೆ ಯಾರಿಗೆ ಸರಿಯಾಗಿ ನಿದ್ರೆ ಬರ್ತಾ ಇರೋದಿಲ್ಲ, ರಾತ್ರಿ ನಿದ್ರಾಹೀನತೆಯ ಸಮಸ್ಯೆಯ ನಿವಾರಣೆಗೂ ಕೂಡ ಇದು ವಿಪರೀತವಾಗಿ ಹೆಲ್ಪ್ ಮಾಡುತ್ತೆ. ಖಂಡಿತ ಬಿಡದೇನೆ ನೀವು ಒಂದು 4-5 ದಿನನಾದರೂ ಇದನ್ನು ಪ್ರತಿದಿನ ಮಾಡಿ ನೋಡಿ, 100% ಆಗಿ ಒಳ್ಳೆ ರಿಸಲ್ಟು ಖಂಡಿತವಾಗ್ಲೂ ನಿಮಗೆ ಸಿಕ್ಕೇ ಸಿಗುತ್ತೆ. ನಾನು ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. Thank you.